ಕೋಲಾರದಲ್ಲಿ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ, ಎಸ್ ಸಿ ಎಸ್ ಟಿ ಉಳಿತಾಯದ ಹಣದಲ್ಲಿ ಜನಪರೋತ್ಸವ ಅಂತ ಮಾಡಿದ್ದಾರೆ. ಆ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದರೂ ಕೂಡ ಜಿಲ್ಲೆಯಲ್ಲಿರ್ತಕ್ಕಂಥ ಮೂರು ಜನ ಪರಿಶಿಷ್ಟ ಜಾತಿಯ ಎಮ್ ಎಲ್ ಎಗಳಿಗೆ ಕನಿಷ್ಠ ಪಕ್ಷ ಕೂಡ ಚರ್ಚೆ ಮಾಡಿಲ್ಲ. ಹಿಂದೆ ಈ ಥರ ಎಸ್ ಸಿ ಎಸ್ ಟಿ ಹಣದಲ್ಲಿ ಹಿಂದೆ ಸಚಿವರು ರಾಮಲಿಂಗಾರೆಡ್ಡಿ ಆಗ್ಬೋದು, ಯು ಟಿ ಖಾದರ್ ಆಗ್ಬೋದು, ರಮೇಶ್ ಕುಮಾರ್ ಆಗ್ಬೋದು, ಇವರೆಲ್ಲ ಸಚಿವರಾಗಿದ್ದಾಗ ಯಾವುದೇ ಒಂದು ಯೋಜನೆಯನ್ನು ಮಾಡಬೇಕಾದ್ರೆ, ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮನ್ನೆಲ್ಲ ಕರೆಸಿ, ಶಾಸಕರನ್ನು ಕರೆಸಿ, ಆ ಶಾಸಕರು ಚರ್ಚೆ ಮಾಡಿ ಏನು ಮಾಡಬೇಕು ಅಂತ ಕೇಳ್ತಾಯಿದ್ರು. ಹಾಗೆಯೇ ಬಡ್ಜೆಟ್ ಸಮಯದಲ್ಲಿ ಬಡ್ಜೆಟ್ ಬಂದಾಗ ಆ ಸಚಿವರು ಆ ಶಾಸಕ ಎಲ್ಲ ಶಾಸಕರನ್ನು ಕರೆದು ಜಿಲ್ಲೆಗೆ ಏನೆಲ್ಲ ಅನುಕೂಲ ಇದೆ, ನಾನು ಏನು ಬೇಡಿಕೆ ಕೊಡಬೇಕು ಅಂತ ಚರ್ಚೆ ಮಾಡ್ತಾಯಿದ್ರು. ಈ ಸಚಿವರು ಕನಿಷ್ಠ ಪಕ್ಷ ಸೌಜನ್ಯ ಕೂಡ ಚರ್ಚೆ ಮಾಡೋದಿಲ್ಲ. ಎರಡನೇದಾಗಿ, ಇದು ವಿಶೇಷವಾಗಿ ಕೋಲಾರ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಪಂಗಡದವರು ಅತಿ ಹೆಚ್ಚು ಇರ್ತಕ್ಕಂಥ ಕ್ಷೇತ್ರ ಕೋಲಾರ ಜಿಲ್ಲೆ. ಇಲ್ಲಿ ಎಂ ಪಿ ರಿಸರ್ವು ಇರ್ತಕ್ಕಂಥ ಆರು ಕ್ಷೇತ್ರಗಳಲ್ಲಿ ಇವತ್ತು ಮೂರು ಕ್ಷೇತ್ರ ರಿಸರ್ವ್ ಕ್ಷೇತ್ರಗಳು. ಎಸ್ ಸಿ ಎಸ್ ಟಿ ಅನುದಾನ ಸರ್ಕಾರ ಆ ಎಸ್ ಟಿ ಎಸ್ ಸಮುದಾಯಕ್ಕೆ ಮೀಸಲಿಟ್ಟ ಅನುದಾನದಲ್ಲಿ ನೀವು ಕಾರ್ಯಕ್ರಮ ಮಾಡ್ತೀರಿ ಅಂದರೆ ಸೌಜನ್ಯಕ್ಕಾದರೂ ಈ ಪರಿಶಿಷ್ಟ ಜಾತಿ ಶಾಸಕರನ್ನು ಗಣನೆ ತಗೋಬೇಕೋ ಬೇಡವೋ? ಆಯಿತು, ನನ್ನ ಉತ್ತರ ಕೊಟ್ಟಿದ್ದೀರಿ, ಯಾರಿಲ್ಲ ಸರ್ಕಾರಿ ಕ್ರಮ ಆಗ್ತವೆ ಅಂತ. ಹಂಗಾರೆ ಶಾಸಕರು ಹೇಳ್ಬಿಡಿ, ಶಾಸಕರೇ ಬೇಡಪ್ಪ ನಾನು ಮಂತ್ರಿ ಆಗಿರ್ತೀನಿ ಅಂತ ನೀವು ಹೇಳಿ, ನನಗೆ ಶಾಸಕರೇ ಅಗತ್ಯ ಇಲ್ಲ, ಶಾಸಕರ ಸರ್ಕಾರ ಮಾಡ್ತೇನೆ. ಮುಖ್ಯಮಂತ್ರಿಗಳಿಗೆಲ್ಲ ಮಾತನ್ನು ಹೇಳಿಸಿ ತಾವು ತಾವು ಮುಖ್ಯಮಂತ್ರಿಗಳು ಹಾಪ್ತಿರಿದ್ದೀರಿ, ಮುಖ್ಯಮಂತ್ರಿಗಳ ಕೈಯೆಲ್ಲ ಮಾತನ್ನು ಹೇಳಿಸಿ, ನನಗೆ ಶಾಸಕರ ಅಗತ್ಯ ಇಲ್ಲ, ಕೋಲಾರ ಜಿಲ್ಲೆಯಲ್ಲಿ ಶಾಸಕರು ಇರಲಿ ಬಿಡಲಿ ಸರ್ಕಾರಿ ಕಾರ್ಯಕ್ರಮ ಹಾಕ್ತವೆ ಅಂತ ಹೇಳಿಸಿ ಅಂತ ಕೊಡ್ತೀನಿ. ಇದು ನಮ್ಮ ಶಾಸಕರು ಮಾಡಿರ್ತಕ್ಕಂಥ ಅವಮಾನ ಅಲ್ಲ, ಸಚಿವರು ಕೋಲಾರ ಜಿಲ್ಲೆಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮಾಡಿರ್ತಕ್ಕಂಥ ಅವಮಾನ ಅಂತ ನಾನು ಅದು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಈ ರೀತಿ ಕೂಡ ನೀವು ಹಣವಂತರಿರ್ಬೋದು, ಸಾಹುಕಾರರಿರ್ಬೋದು, ಪ್ರಭಾವಂತರಿರ್ಬೋದು, ಆದರೆ ಈ ರೀತಿಯಾಗಿ ಯಾರೇ ಬರಲಿ ಯಾರೇ ಹೋಗಲಿ ಸರ್ಕಾರಿ ಕಾರ್ಯಕ್ರಮ ನಡೆಯುತ್ತೆ ಹೇಳ್ತಿರಲ್ಲ, ಇದು ತಪ್ಪು. ಯಾಕಂದರೆ ನೀವು ಹೇಗೆ ಜನರಿಂದ ಆಯ್ಕೆಯಾಗಿ ಬಂದಿದ್ದೀರೋ ನಾವು ಕೂಡ ಜನರಿಂದ ಆಯ್ಕೆಯಾಗಿ ಬಂದಿದ್ದೇವೆ. ಈ ಭಾಗದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಆರು ಶಾಸಕರನ್ನ ಗೆಲ್ಲಿಸಲಿಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಕೊಡುಗೆ ಬಹಳಷ್ಟು ಇದೆ. ಇವತ್ತು ಯಾರೇ ಶಾಸಕರು ಗೆದ್ದಿದ್ರು ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮತಗಳನ್ನು ಹೊರತುಪಡಿಸಿ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಯಾರಾದರೂ ಸಚಿವರು ಶಾಸಕರು ಹೇಳಲಿ, ನಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ ಬೇಡ, ನಾವು ಗೆದ್ಕೊಂಬರ್ತೀವಿ ದೇವ ಅವರು ಹೇಳ್ಬೋದು ಬೇಕಾದರೆ. ನೋಡಿ, ಜಿಲ್ಲಾ ಆಡಳಿತದಿಂದ ಜಿಲ್ಲಾಧಿಕಾರಿಗಳು ನಮಗೆ ಆಹ್ವಾನ ಪತ್ರಿಕೆಯನ್ನು ಕಳಿಸ್ಕೊಟ್ಟಿದ್ದಾರೆ. ನಮ್ಮ ಮೂರು ಜನ ಶಾಸಕರನ್ನ ಕನಿಷ್ಠ ಪಕ್ಷ ಈ ಒಂದು ಎಸ್ ಟಿ ಎಸ್ ಸಿ ಮೀಸಲು ಹಣ ಆದ್ದರಿಂದ ಇದನ್ನು ಯಾವುದಕ್ಕೆ ಬಳಸ್ಕೋಬೇಕು ಅಂತೇಳಿ ನಮ್ಮ ತೀರ್ಮಾನ ತಗೋಬೇಕಲ್ವಾ? ಕನಿಷ್ಠ ಪಕ್ಷ ಮತ್ತು ನಾನು ಜಿಲ್ಲಾಡಳಿತದ ಬಗ್ಗೆ ದೂರೋದಿಲ್ಲ, ಯಾಕಂದರೆ ಅಧಿಕಾರಿಗಳು ಮಿನಿಸ್ಟ್ರಿ ಏನು ಹೇಳಿದ್ದಾರೆ ಆ ಕೆಲಸವನ್ನು ಮಾಡಿದ್ದಾರೆ. ನಮ್ಮದೇ ಪಕ್ಷದ ಸಚಿವರಾಗಿರ್ತಕ್ಕಂಥ ತಾವು ಸೌಜನ್ಯಕ್ಕಾದರೂ ಕೂಡ ಆ ಜಿಲ್ಲೆಯ ಶಾಸಕರಿಗೆ ಒಂದು ಫೋನ್ ಮಾಡಿಲ್ಲ, ಒಂದು ಸಭೆ ಕರೆದಿಲ್ಲ, ಏನು ಮಾಡಬೇಕು ಅಂತ ಕೇಳಿಲ್ಲ. ಏನು ನಿಮ್ಮ ಇಷ್ಟಾನುಸಾರ ಮಾಡಲಿಕ್ಕಿದೇನು ತೊಗೊಳಕ್ ದರ್ಬಾರ? ನಿಮ್ಮ ಸ್ವಂತ ಹಣ ಆದರೆ, ಸರ್ಕಾರದ ಹಣ ಇಲ್ಲದೇ ಇದ್ದರೆ ನೀವು ಹಾಕಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ದು ಅಭ್ಯಂತರ ಇಲ್ಲ. ಆದರೆ ಸರ್ಕಾರಿ ಹಣ, ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇರ್ತಕ್ಕಂಥ ಹಣವನ್ನು ಖರ್ಚು ಮಾಡಬೇಕಾದ್ರೆ ಆ ಶಾಸಕರ ಗಣನೆ ತಗೊಳ್ಳೋದಿಲ್ಲ ಅಂದರೆ ಇದು ನಿಮಗೆ ಒಳ್ಳೆಯದಲ್ಲ. ಕೇವಲ ನಿಮಗೆ ಯಾರು ಕಿವಿಯಲ್ಲಿ ಹೇಳ್ತಾರೆ ಆ ಹಿಂಬಾಲಕರ ಮಾತನ್ನು ಕೇಳ್ತಕ್ಕಂಥದ್ದು ಸರಿ ಇಲ್ಲ ಅಂತೇಳಿ ನಾನೊಬ್ಬ ಈ ಜಿಲ್ಲೆಯ ಸೀನಿಯರ್ ಎಮ್ ಎಲ್ ಎ ಆಗಿ ತಮಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಎರಡನೇದು, ಇವತ್ತು ನಾನು ಕೋಲಾರ ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಕಳೆದ ಐದು ವರ್ಷಗಳಲ್ಲಿ ಲಕ್ಷಾಂತರ ಮಹಿಳೆಯರಿಗೆ ಸಿದ್ದರಾಮಣ್ಣನ ಆಶೀರ್ವಾದದಿಂದ ಬಡ್ಡಿ ಇಲ್ಲದೆ ಸಾಲ ಕೊಟ್ಟು ಅಂತ ಡಿ ಸಿ ಸಿ ಬ್ಯಾಂಕ್ ಇವತ್ತು ಚುನಾವಣೆ ಮಾಡಲಿಕ್ಕೆ ಅನೇಕ ಮಹನೀಯರು ನಿಮ್ಮ ಆಪ್ತರು ಅಡ್ಗಾಲಾಕಿ ಅದು ಚುನಾವಣೆ ಮಾಡಲಿಲ್ಲ. ಈ ಜಿಲ್ಲೆಯಲ್ಲಿ ಅನೇಕ ಮಹಿಳೆಯರು ಇವತ್ತು ಸಾಲ ಕೊಡದೆ ಇಡೀ ಸರ್ಕಾರಕ್ಕೆ ಶಾಪ ಆಗ್ತಾ ಇದ್ದಾರೆ. ಇವತ್ತು ಕೋಚಿಮಲ್ನಲ್ಲಿ ಕೋಟ್ಯಾಂತರ ವ್ಯವಹಾರ ಆಗಿದೆ. ಒಂದು ಆ ಸೋಲಾರ್ ಫೆನ್ಸಿಂಗ್ ಆಗ್ಬೋದು, ನಿಮ್ಮ ಗೋಲ್ಡನ್ ಡೈರಿ ಆಗ್ಬೋದು, ಅಪಾಯಿಂಟ್ಮೆಂಟ್ಸ್ ಆಗ್ಬೋದು, ಸಾಗಾಣಿಕೆ ಆಗ್ಬೋದು, ನೀರು ಸಾಗಾಣಿಕೆ ಆಗ್ಬೋದು, ಹಾಲು ಸಾಗಾಣಿಕೆ ಆಗ್ಬೋದು, ಆಮೇಲೆ ಟೆಂಡ್ರಿಂಗ್ ಆಗ್ಬೋದು. ಇವೆಲ್ಲರಲ್ಲೂ ಕೂಡ ಅನೇಕ ಲೋಪದೋಷಗಳಾಗಿದ್ದಾವೆ ಇವತ್ತು. ಇದನ್ನು ಎನ್ಕ್ವೈರಿ ಮಾಡಿ ಅಂದರೆ ನೇರವಾಗಿ ಸ್ಪಷ್ಟವಾಗಿ ಕಂದಾಯ ಕಾನೂನನ್ನು ಉಲ್ಲಂಘನೆ ಮಾಡಿ ಜಮೀನನ್ನು ಮಂಜೂರು ಮಾಡಿರ್ತಕ್ಕಂಥದ್ದು ಕಣ್ಣದಲ್ಲಿದ್ದರೂ ಕೂಡ ನೀವು ಜಿಲ್ಲಾ ಮಂತ್ರಿಗಳಾಗಿ ಗಮನ ತಗೊಳ್ತಾ ಇಲ್ಲ. ಇವತ್ತು ಬಡವರ ಬಗ್ಗೆ ಇರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕು, ಹೆಣ್ಣು ಮಕ್ಕಳ ಬ್ಯಾಂಕು, ರೈತರ ಬ್ಯಾಂಕು, ಅಂಥ ಬ್ಯಾಂಕ್ ಚುನಾವಣೆ ಮಾಡದಿದ್ರು ಕೂಡ ನೀವು ಚುನಾವಣೆ ಮಾಡೋ ಮಟ್ಟಕ್ಕೆ ಹೋಗ್ತಾ ಇಲ್ಲ. ಎಷ್ಟೊಂದು ಕೋಟ್ಯಾಂತರ ರೂಪಾಯಿ ಹಗರಣ ಮಾಡತಕ್ಕಂಥ ಮಿಲ್ಕ್ ಯೂನಿಯನ್ಗೆ ತರಾತುರಿಯಲ್ಲಿ ಚುನಾವಣೆ ಮಾಡಲಿಕ್ಕೆ ಸಹಕಾರ ಮಂತ್ರಿಗಳು ಹೊರಟಿದ್ದಾರೆ. ಇದು ಖಂಡಿತ ಕೂಡ ಶೋಭೆ ತರುವಂಥದ್ದಲ್ಲ. ನಾನು ಸಹಕಾರ ಮಂತ್ರಿಗಳನ್ನು ಕೇಳ್ತೇನೆ, ಗೌರವಾನ್ವಿತ ಹಿರಿಯರಾಗಿರ್ತಕ್ಕಂಥ ರಾಜಣ್ಣ ಸಾಹೇಬ್ರವರೇ, D C C B C ಬ್ಯಾಂಕಿಂದ ಬಡ ಮಕ್ಕಳಿಗೆ ಅನುಕೂಲ ಆಗ್ತಾ ಇತ್ತು, ಹೆಣ್ಮಕ್ಳಿಗೆ ಅನುಕೂಲ ಆಗ್ತಾ ಇತ್ತು, ಆ ಸೊಸೈಟಿಗಳಲ್ಲಿ ರೈತರಿಗೆ ಅನುಕೂಲ ಆಗ್ತಾ ಇತ್ತು. ಅಂಥ ಬ್ಯಾಂಕ್ ಚುನಾವಣೆ ಮಾಡಲಿಕ್ಕೆ ಆಟಗಾಲಾಗ್ತೀರಿ. ರೈತರಿಗೆ, ಬಡವರಿಗೆ, ಈ ಹಾಲು ಕರೀತಕ್ಕಂಥ ಹೆಣ್ಮಕ್ಳಿಗೆ, ಅಂಥ ಹೆಣ್ಮಕ್ಳಿಗೆ ಇವತ್ತು ಕೋಟ್ಯಾಂತರ ರೂಪಾಯಿ ಏನು ಆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆ ಜಮೀನನ್ನು ಮಾ ಆ ಕಾನೂನು ಇಲ್ಲದೇ ಇದ್ರೂ ಕೂಡ ಕಮರ್ಷಿಯಲ್ ಬಳಸ್ಕೊಂತ ಕಾನೂನು ವಿರೋಧ ಅಲ್ವಾ? ಯಾವುದೇ ಅನುಮತಿ ಇಲ್ಲದೆ ಗೋಲ್ಡನ್ ಡೈರಿ ಕಟ್ಟಿದರೆ ಅದು ವಿರೋಧ ಅಲ್ವಾ? ಇವತ್ತು ಬೇಕಾದವರು ಟೆಂಡರ್ಗಳನ್ನು ಕೊಟ್ಟು ಬೇಕಾದರೂ ಹಾಲು ಸಾಗಾಟಿಕೆ ಮಾಡ್ತೀವಿ ಅಂತೇಳಿ ಕೋಟ್ಯಾಂತರ ರೂಪಾಯಿ ಮಾಡಿದಾಗ ಅದು ಹಗರಣ ಅಲ್ವಾ? ಇವ್ಯಾವುದನ್ನು ಕೂಡ ತಾವು ಗಮನ ತಗೊಳ್ತಾ ಇಲ್ಲ. ತರಾತುರಿಯಲ್ಲಿ ಅದು ಎಸ್ ಕರೆಯೋದು, ಚುನಾವಣೆ ಮಾಡಿ ಅಂತ ಹೇಳೋದು. ಸ್ವಾಮಿ, ಅದನ್ನೇ ತನಿಖೆಗೆ ವಹಿಸಿ ಒತ್ತಾಯ ಮಾಡ್ತಾ ಇದ್ದೀನಿ. ತನಿಖೆ ಆಗಲಿ ಗೊತ್ತಾಗುತ್ತೆ. ಇದೆಲ್ಲ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆಯಲ್ಲ, ಮೇಲ್ನೋಟಕ್ಕೆ ಇದೆಯಲ್ಲ ಸ್ವಾಮಿ. ಜಿಲ್ಲೆಯಲ್ಲಿ ಏನಾಗ್ತಾ ಇದೆ? ಜಿಲ್ಲೆಯ ರಾಜಕಾರಣ ಕೇವಲ ಒಬ್ಬ ಇಬ್ಬರ ಕೈಯಲ್ಲಿ ಕಂಕುಶ ಸಿಕ್ಕಾಕೊಂಡಿದೆ. ಜಿಲ್ಲೆಯ ರಾಜಕಾರಣ ಕೇವಲ ಇಬ್ಬರು ಮೂರು ಕೈಯಲ್ಲಿ, ಬಲಾಢ್ರ ಕೈಯಲ್ಲಿ ಇವತ್ತು ಸಿಕ್ಕಾಕೊಂಡು ಆ ಜಿಲ್ಲೆ ರಾಜಕಾರಣ ಇವತ್ತು ಕುಲುಗೆಡ್ತಾ ಇದೆ. ಆ ಸಚಿವರು ಕೂಡ ಕೇವಲ ಒಬ್ಬರಿಬ್ಬರು ಮಾತನಾಡಿಕೊಂಡು ಇವತ್ತು ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಹೆಚ್ಚು ಗಮನ ಹರಿಸ್ತಾ ಇಲ್ಲ ಅಂತೇಳಿ ನಾನಾದರೂ ಭಾವಿಸ್ತೇನೆ. ನಾವೇನಾದರೂ ಕೂಡ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಸ್ವಂತ ಸಾಮರ್ಥ್ಯದ ಮೇಲೆ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ, ಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿ ಅನುದಾನದ ಕೆಲಸ ಮಾಡ್ತಾ ಇದ್ದೀವಿ. ಈ ಬಡ್ಜೆಟ್ ವಿಷಯದಲ್ಲೂ ಕೂಡ ಇಷ್ಟು ಎರಡು ಬಾರಿ ಬಡ್ಜೆಟ್ ಆಗಿದೆ. ಯಾವತ್ತೂ ಕೂಡ ಸಚಿವರು ನಮ್ಮನ್ನು ಕರೆದು ಈ ಶಾಸಕರು ಕೂರಿಸ್ಕೊಂಡು ಜಿಲ್ಲೆಗೆ ಏನೆಲ್ಲ ಬೇಕು, ಏನು ಮಾಡಬೇಕು ಅಂತ ಇದುವರೆಗೂ ಕೇಳಿಲ್ಲ. ನಾನು ಆ ವಿಚಾರದ ಬಗ್ಗೆ ಹೇಳೋದಕ್ಕೆ ಇಚ್ಛೆ ಪಡೋದಿಲ್ಲ. ಹೇಳೋದು ಸರ್ಕಾರಕ್ಕೆ ಬಿಟ್ಟಿದ್ದು, ಮುಖ್ಯಮಂತ್ರಿಗೆ ಬಿಟ್ಟಿದ್ದು. ನಾವು ನಾನು ಈ ಜಿಲ್ಲೆಯ ಒಬ್ಬ ಪರಿಶಿಷ್ಟ ಜಾತಿಯ ಶಾಸಕನಾಗಿ ಪರಿಶಿಷ್ಟ ಜಾತಿಯ ಜನಾಂಗದ ಹಿತರಕ್ಷಣೆಯನ್ನು ಕಾಯಬೇಕಾದ್ದು ನನ್ನ ಆದ್ಯ ಕರ್ತವ್ಯ, ಮೊದಲನೇ ಕರ್ತವ್ಯ. ತದನಂತರ ಎಲ್ಲ ಜಾತಿಯವರನ್ನು ಕೂಡ ಸೇರಿಸ್ಕೊಂಡು ಅವರ ಹಿತವನ್ನು ಕಾಯ್ತಕ್ಕಂಥದ್ದು ಎರಡನೇ ಕರ್ತವ್ಯ. ಎಲ್ಲೋ ಒಂದು ಕಡೆ ಹೆಚ್ಚಿಗೆ ಇರ್ತಕ್ಕಂಥ ಈ ಜನಾಂಗಕ್ಕೆ ಈ ಜಿಲ್ಲೆಯಲ್ಲಿ ಎಲ್ಲೋ ದೂರ ಸರಿತಾ ಇದ್ದಾರೆ. ಇವತ್ತು ನೋಡಿ, ಉಸ್ತುವಾರಿ ಮಂತ್ರಿಗಳು ಬಂದಾಗ ಜಿಲ್ಲೆಯ ಯಾವ ದಲಿತ ಮುಖಂಡರಾಗಲಿ ದಲಿತ ನಾಯಕರಾಗಲಿ ಕೂಡ ಅವರೊಟ್ಟಿಗೆ ಎಂದೂ ಕಾಣಿಸ್ಕೊಂಡಿಲ್ಲ. ಜಿಲ್ಲೆಯಲ್ಲಿ ಹೋರಾಟ ಮಾಡಿರ್ತಕ್ಕಂಥ ದಲಿತರ ಪರವಾಗಿರ್ತಕ್ಕಂಥ ಅನೇಕ ಮುಖಂಡರು ಇವತ್ತು ದೂರ ಸರಿತಾ ಇದ್ದಾರೆ. ಕೇವಲ ಒಬ್ಬರಿಬ್ಬರು ಈ ಜಿಲ್ಲೆಯನ್ನು ಆಡಳಿತ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ ಅಂತೇಳಿ ನನ್ನ ವಾದ. ತಾಲೂಕೆ ಕಡೆಗಣಿಸಿದರೋ ಬಿಟ್ಟಿದ ನನಗೆ ನನ್ನ ಶಕ್ತಿಯಾನುಸಾರ ನನ್ನ ಜನಗಳಿಗೆ ಏನು ಬೇಕು ಅದನ್ನು ಮಾಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಪಡ್ತಾಯಿದ್ದೀನಿ. ನನ್ನ ಇತಿಮಿತಿಯಲ್ಲಿ ನನ್ನ ಸ್ವಂತ ಹೆಫರ್ಟ್ನಲ್ಲಿ ಏನೆಲ್ಲ ಸಾಧ್ಯವಾಗುತ್ತೆ ಆ ಜನಗಳ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧನಿದ್ದೇನೆ ನಾನು. ಅದಕ್ಕೇ ಮೂರನೇ ಬಾರಿ ಆದರೂ ಕೂಡ ನಾನು ಬೆಂಗಳೂರಲ್ಲಿ ಯಾವುದು ಮನೆ ಮಾಡಿಲ್ಲ, ಬೆಂಗಳೂರು ವಾಸ ಇಲ್ಲ, ಮೂಲ ಸ್ಥಾನದಲ್ಲಿದ್ದೇನೆ, ಜನರೊಟ್ಟಿಗೆ ಇರ್ತೇನೆ, ಮುಂದೆ ಕೂಡ ಜನರೊಟ್ಟಿಗೇ ಇರ್ತೇನೆ. ಯಾಕಂದರೆ ನನ್ನನ್ನು ಆಯ್ಕೆ ಮಾಡ್ತಕ್ಕಂಥದ್ದು ನನ್ನ ಜನ, ನನ್ನ ಪ್ರಥಮ ಆದ್ಯತೆ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ, ನನ್ನ ಜನಕ್ಕೆ.